ನಮ್ ಚಪ್ರ ಹಾಕಕ್ಕೆ ಎಷ್ಟು ಜನ ಕಷ್ಟಪಡ್ತಿದ್ದಾರೆ ನೋಡಿ.
ಈಗ ಈಗ ಈಗ
ಇವಾಗ ಹಿಡ್ಕತಿದ್ದಾರೆ ಇವಾಗ. ಓ, ನಮ್ ಬಾವಾಜಿ ಭಾರಿ ಕಷ್ಟಪಡ್ತಾವ್ರೆ.
ಈ ನವೀನ್ ಕ್ಯಾನ್ಸಲ್ ಮಾಡಿ ಫಸ್ಟ್.
ಬಾವಾಜಿ
ಅಲ್ಲ, ಫೋಟೋನ ಮುಖ ತೋರ್ಸೋದು ನೋಡಿ, ಬೆನ್ನು ಹಿಡ್ಕೊಂಡು ಫೋಟೋ ನೋಡಿದ್ದು.
ಅಲ್ಲಿ ಕಟ್ತೀರ ತೋರಿಸ್ತಿರೋದು. ಇಲ್ಲಿ ಪೂಜೆ ಆಗ್ತಾ ಇದೆ.
ಯಾವಾಗಿದು ರಿಲೀಸ್ ಆಗೋದು ವಿಡಿಯೋ? ಮದುವೆ ಆಗ ಒಂದು ತಿಂಗಳಿಗ?
ಹ್ಮ್ ನೋಡೋಣ. ಹ್ಮ್ ಈಗ ನಮ್ ಬಾವಾಜಿ ಕಾಣಿಸ್ತವ್ರೆ ನೋಡಿ. ಇವ್ರದೇ ಎಲ್ಲ ಉಸ್ತುವಾರಿ.
ಹಾ, ಉಸ್ತುವಾರಿ ಮಂತ್ರಿ.
ಹಾ,
ಆಮೇಲೆ ಅಲ್ಲಿ ಪಕ್ಕದಲ್ಲಿರೋರು
ಇವರು ಫೋಟೋಗಷ್ಟೇ ಪೋಸ್ ಕೊಟ್ಟಿರೋದು.
ಸಾಯಂಕಾಲ ಸಾಯಂಕಾಲ ಉಸ್ತುವಾರಿ ಮಂತ್ರಿ, ಸಂಜೆ ಉಸ್ತುವಾರಿ ಮಂತ್ರಿ, ಸಂಜೆ ಉಸ್ತುವಾರಿ ಮಂತ್ರಿ ಅವರು.
ಓ, ಇವ್ರು ಸಂಜೆ ಉಸ್ತುವಾರಿ ಅಂತ.
ಹಾ, ಸಂಜೆ ಮಾತ್ರ ಅವರು.
ಎಲ್ಲಿ ಇವರು?
ಹಾ,
ಅವರು ಅಡ್ವೊಕೇಟ್
ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಟೇಬಲ್ ಎಲ್ಲೆಲ್ಲಿ ಇರಬೇಕು,
ಅದಕ್ಕೆ ನಾವು ಕಮೆಂಟ್ ಹೊಡಿಬೇಕು.
ಹ್ಮ್ ಮ್ಯಾನೇಜ್ಮೆಂಟ್ ಅಂತ ಇವರು.
ಯಾವ ರೀತಿ ಫೈಲ್ ಜೋಡಿಸಿದ್ರು
ಹ್ಞೂ
ಇವ್ರು ಸಂಜೆ ಏನೋ ಉಸ್ತುವಾರಿ ನೋಡ್ಕೊಂಡವ್ರಂತೆ. ನಮ್ ಬಾವಾಜಿ ಅವರು ಚಪ್ರದ ಉಸ್ತುವಾರಿ ಅವರು.
ಉಸ್ತುವಾರಿ ಅವ್ರು ಸಂಜೆ ಟೇಬಲ್ ಜೋಡ್ಸಕ್ಕೆ ಹೇಳ್ತಾರೆ ಫೈಲ್ಗಳು.
ಅಲ್ಲ, ಇವ್ರು ಬಂದು ಯಾರ್ಯಾರಿಗೆ ಯಾವ್ಯಾವ ಬಾಟ್ಲು ತರಿಸ್ಬೇಕು ಅನ್ನೋದು ಉಸ್ತುವಾರಿ ಇವ್ರದ್ದು.
ಹ್ಞೂ
ಸತೀಶ್ ಉಸ್ತುವಾರಿ ಅಂತ ಕೇಳಿ ಎಲ್ಲರೂ ಏನಾದ್ರು ಕೇಳೋದು.
ಎಲ್ಲಾನು ಕೇಳೋದು.
ಏ, ಅವ್ರು ಸೈಡ್ಸ್ ರೆಡಿ ಮಾಡ್ಕೊಡೋದು ಸತೀಶ್.
ಹ್ಮ್ Hi friends, welcome to my channel. ಇವಾಗ ಹಸೆ ಶಾಸ್ತ್ರ ನಡೀತಾ ಇದೆ, ಅಂದರೆ ದೇವತಾ ಕಾರ್ಯ. ಫಸ್ಟ್ ಡೇ ಹಸೆ ಹಾಕ್ತಾರೆ ಅದು. ಅದಕ್ಕೆ ರೆಡಿ ಆಗಿದ್ದೀನಿ ಈಗ ಸಿಂಪಲ್ ಆಗಿ ಈ ಥರ. ಬನ್ನಿ, ಹೀಗೆ ಹಸೆ ಹಾಕ್ತಾರೆ, ಯಾವ ಥರ ಇರುತ್ತೆ ನಮ್ಮದು ಶಾಸ್ತ್ರ ಎಲ್ಲ ಅಂತ ತೋರಿಸ್ತೀನಿ. ನಮ್ಮ ಬ್ರೈಡ್ ಎಲ್ಲ ರೆಡಿ ಆಗಿದ್ದಾಳೆ. ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಬನ್ನಿ ಹೋಗೋಣ.
ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೆ ದ್ವಿತೀಯಪರಾರ್ಧೆ ಕ್ಷೇತ್ರಾಕಲ್ಪೆ ದಂಡಕಾರಣ್ಯೆ ಗೋದಾವರ್ಯಃ ದಕ್ಷಿಣಾತೀರೆ ಶಾಲೀವಾಸಕೆ ಪ್ರಭಾ ವಿಜಯ ಅಭ್ಯುದಯ ನೃಪ ಶಾಲೆ ವಾಹನ ಶಕ ವರ್ಷಗಳ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸರಿಯಾಗಿ ಸಲ್ಲುವ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ. ನೈವೇದ್ಯ ನಿವೇದಯಾಮಿ. ಪೂಗೀ ಫಲತಾಂಬೂಲ ಸಮರ್ಪಯಾಮಿ ಮಧ್ಯೆ ಮಧ್ಯೆ. ಓಂ ಗುರುಲಿಂಗಲಿಂಗಪಾದೋ ದೇವೋ. ಆ ಲಿಂಗ ಒಂದು ಹಿಡ್ಕೋಬೇಕು, ಮಗಬೇಕು ಹಿಂಗೆ ನಾವು ತಿರ್ಕೋದಂಗೆ ತೆಗಿಬೇಕಲ್ಲ.
ಪಿಲ್ಲಿ ಇವತ್ತೇ ಹಾಕದೈತಾ?
ನಮ್ಮ ಹುಡುಗಿ ರೆಡಿ ಆಗಿದ್ದಾರೆ.
ಓಹೋ, ಇಷ್ಟೊತ್ತವರೆಗೂ ಆಫ್ ಆಗಿದ್ದು ವ್ಲಾಗು ಈಗ ಆನ್ ಆಗಿದೆ ನೋಡಿ ಗೈಸ್.
ಬ್ಯೂಟಿಷಿಯನ್ ಫೋಟೋಸ್ ತಗೋತಾ ಇದ್ದಾರೆ. ಫೋನ್ ಬೇರೆ ಕಡೆ ಇತ್ತು.
ನಿಮ್ಗೆ ಎಷ್ಟು ಏನೋ ನಿಮ್ ಬಗ್ಗೆ ಎಲ್ಲ ಯೋಚನೆ ಎಲ್ಲ ಇವ್ರಿಗೆ ಬರೀ ಏನೋ ಬರೀ ಟೈಮ್ ಪಾಸ್ ಮಾಡ್ತಿದ್ದಾರೆ. ಇವಾಗ ಅಯ್ಯೋ ನನ್ನ ವ್ಲಾಗ್ ಅಂತ ನೆನ್ಸ್ಕೊಂಡು ವ್ಲಾಗ್ ಓಪನ್ ಮಾಡಿದ್ದಾರೆ.
ಹೇಳು ಹೇಳು, ಇದೆಲ್ಲ ಕಟ್ಟು.
ಹಾ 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 ಕಟ್ಟು ನೋಡ್ತೀನಿ.
ಹ್ಮ್
ಕಾವ್ಯ ಅವಳಲ್ಲ? ಹಾ, ಕಾವ್ಯ ಬೇಬಿನೂ ತೋರಿಸಿ.
ಪ್ರೇಕ್ಷಕರೆಲ್ಲ ನೋಡ್ತಾ ಇದ್ದಾರೆ ಹುಡುಗಿ ರೆಡಿ ಆಗಿರೋದು.
ಈ ಕಡೆ ತಿರ್ಗೊಂದು ವಿಡಿಯೋ.
ಅಲ್ಲಿ ತಗೊಡ್ತೀನಿ ನಾನು. ಇಲ್ಲಿ ಲೈಟ್.
ನಮ್ಮ ಬ್ರೈಡ್ ಫೋಟೋಶೂಟಲ್ಲಿ ಬ್ಯುಸಿ ಆಗಿದ್ದಾರೆ.
ಎಲ್ಲಿ ಮುಗುದಲ್ಲ ಕಣ್ಣು. ಅಯ್ಯೋ ಶಿವ, ನಾನಾಗ್ಬೇನೋ. ಹಾ ಹಾ ಅಯ್ಯೋ
ಮೇಡಮ್ ಹಾಗೆ ಇಟ್ಕೊಳ್ಳಿ, ಹಾರ ಇಟ್ಕೊಳ್ಳಿ. ಸ್ವಲ್ಪ ಈ ಕಡೆ ಕ್ರಾಸ್ ಆಗಿ ಮೇಡಮ್, ಸ್ವಲ್ಪ ತಟ್ಟೆಗಳನ್ನ ತಿರುಗಿಸ್ಬಿಟ್ಟು ಮುಂದೆ ಬನ್ನಿ. ಈ ಕಡೆ ಮಾಡಿದ್ರೆ
ಬಿಡಕ್ಕೆ ಯಾರಿಲ್ಲ.
ಮೊದ್ಲು ಹಳೇದಾದಾಗ ನೋಡಿದ್ದೆ, ಈಗ ಗೊತ್ತಿಲ್ಲ ಹಿಂಗೆ.
ಕರ್ಕೊಂಡು
ಮುಂದೆ ಬನ್ನಿ ಮಾ. ಒಂದು ನಿಮಿಷ ನಿಮಿಷ, ಹಾಗೆ ಇಲ್ಲ, ಹಾಗೆ ಇಲ್ಲ.
ಯಾಕೆ ಅದಲ್ಲ, ಮೊಬೈಲ್ ಇದ್ರೆ ಮತ್ತೆ ಕ್ಯಾಮ್ರಾ ಬರ್ತಾವಲ್ಲ. ಹಣೆಗೆ ಮುಡ್ಸಿಡ್ಬೇಕವಲ್ಲ. ಕಾಯಿ ಇಡವ, ಕಾಯಿ ಬದಲು ಚೇಂಜು. ಹೆಂಗ್ ನೋಡಕ್ಕ ಫೋಟೋ ಹಾಕೋದ್ರಲ್ಲಿ ನೋಡಕ್ಕಾಗಲ್ಲ. ನಂದಲ್ಲ, ವೈನಲ್ಲಿ ನೋಡಿ. ಇಲ್ಲೇ ಅಲ್ಲ, ನಾನು.
Photo session. ನೀವು
Thank you.
ಹ್ಞೂ ಕಾಣಿಸ್ಲಿಲ್ಲ.
ನೀವು ನೀವೇನು ಗೊತ್ತಾ?
ಬನ್ನಿ, ಫೋಟೋ ತೆಗ್ಸ್ಕೊಳ್ಳೋಣ.
ಹ್ಞೂ.
ಓ, ನೀವು ಹೊರಟ್ರಾ?
ಏ, ಅದೇನೋ ನಿಂತಿದ್ದಾಳ್ ಕಣಮ್ಮ ಅವಳು.
ರೆಡಿ, ಇಲ್ಲಿ ನೋಡಿ. ಹಾಂ, ರೆಡಿ,
ನಿನ್ ಫ್ರೆಂಡ್ಸ್ ಯಾರು ಬಂದಿಲ್ಲ?
ನೋಡಿ, ಕ್ಯಾಮ್ರಾ ನೋಡಿ. ಹಾಗೆ ಇರಿ.
ಹಾಗೆ ಹಾಗೆ wait wait.
Smile please.
Thank you.
ಇವ್ನ ಯಾಕೆ ಎಲ್ಲೋ ಕಲರ್?
Okay, ready, close.
ತಂಗಿ ಅವ್ರ ತಂಗಿರೋದು.
ಅಜ್ಜಿ ಈ ಕಡೆ ನೋಡಿ.
Smile please.
Aunty ಆಯ್ತು, ಇಲ್ಲಿ ನೋಡಿ. ಹಾ, ಸಾಕು ಸಾಕು ಸಾಕು. ಓಕೆ, ರೆಡಿ, ಇಲ್ಲಿ ನೋಡಿ.
Ready, steady, go, run. ಊಟದ ಸಮಯ.
ಈಗ ಹಪ್ಳ ತರ್ಬೇಕಲ್ಲ.
ಚೂರು ಕೈ ತೆಗಿತೀರ? ಎಲೆ ಇರಲಿ. ಹೇಗಿದೆ ಊಟ? ಮಾತಾಡಿ. ನನ್ನ ಮಗನ ಕೇಳ, ಹೆಂಗಾಯ್ತ ಮಗನೇ ಊಟ? ಯಾವ್ದು ಇಷ್ಟ ಆಯ್ತು? ಏನದು? ಹ್ಞೂ ಹಸೆ ಎಲ್ಲ ಮುಗಿಸಿ ಕೂತಿದ್ದೀವಿ. ನಮ್ಮ ಬ್ರೈಡ್ ಬ್ಯುಸಿ ಆಗಿಬಿಟ್ಟಿದ್ದಾರೆ ಫೋಟೋಶೂಟಲ್ಲಿ. ಏನು ಹೇಳ್ತೀಯ ಚಿನ್ನಿ? ಏನಾದರೂ ಹೇಳಮ್ಮ.
ಏನ್ ಅನ್ನಿಸ್ತಿಲ್ಲ ಸದ್ಯಕ್ಕೆ.
ಅಡ್ಡುಳ್ಳಿ.
ಟಯರ್ಡ್ ಆಗಿದೆ.
ಅಡ್ಡುಳ್ಳಿ. ನಮ್ಮ ಬ್ರೈಡ್ ಇವಾಗ ಬಂದ್ರು. ಬನ್ನಿ ಬನ್ನಿ ಬನ್ನಿ. ಹೇಗನ್ನಿಸ್ತಿದೆ?
ಅಯ್ಯೋ, ಫುಲ್ ಟಯರ್ಡ್. ಒಂದಿನಕ್ಕೆ ಈ ತರ ಫೀಲ್ ಮಾಡಿಸ್ಬಿಟ್ಟವ್ರೆ. ಇವೆಂಟಲ್ಲಿ ನಾನು ಗಾನ್.
ಹ್ಮ್
ಇವರು new to our vlog, say hi to the Kavya Mokshi vlog.
ನನ್ನ ಅವಾಗ್ಲೇ ಏನೋ ಫೋಟೋಗ್ರಫರ್ ಅಂತ ಇದ್ ಮಾಡ್ತಿದ್ರಲ್ಲ, ಆಡ್ಕೊಂತಿದ್ರಲ್ಲ, ಮುಸ್ತಫಾ.
ಹ್ಮ್ ಹ್ಮ್ ಬನ್ನಿ, ಫೋಟೋಶೂಟ್ ಮಾಡಿಸ್ತಿದ್ದಾರೆ ನೋಡೋಣ.
ನಾನು ಬರ್ತೀನಿ.
ನಮ್ಮ ಹುಡುಗಿ ಜೊತೆಗೆ ಹೋಗಿ ಫೋಟೋಶೂಟ್ ಹೇಗೆ ಮಾಡಿಸ್ತಾರೆ ನೋಡುವ.
ಅಮ್ಮ, ಯಾಕದು?
ನೋಡಿ ನೋಡಿ, ಫೋಟೋಶೂಟು ಮುಗ್ದಿಲ್ಲ ಮುಗ್ದಿಲ್ಲ ಇವ್ರದ್ದು. ಪಾಪ ನಮ್ಮ ಕೃತಿಕಾ ಹಿಂದೆ ಓಡಾಡಿ ಓಡಾಡಿ ಸಾಕಾಗಿ ಹೋಗ್ಬಿಟ್ಟಿದ್ದಾಳೆ. ಹ್ಮ್. ನೋಡಿ ನೇಚರ್ ಹೆಂಗಿದೆ ಅಂತ. Coorg ಅಂದರೆ Coorg ಅಲ್ಲ, ಸಖತ್ತಾಗಿದೆ. ಬಿಸಿಲಿದ್ರೂ ಕೂಲ್ ಕೂಲಾಗಿದೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ಸಬ್ಸ್ಕ್ರೈಬ್.